Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು S S L C mathematics ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ಬಿಡಿಸೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇದು ಬೋರ್ಡಿನಿಂದ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಏನು board ಇದೆಯಲ್ಲ, ಆ ಬೋರ್ಡಿನಿಂದ ಬಿಡುಗಡೆಯಾಗಿರುವಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಒಟ್ಟು ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳು ಬಿಡುಗಡೆಯಾಗಿದ್ದಾವೆ. ಇದರಲ್ಲಿ ಮೊದಲನೇದು ಇದು ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಇದರ ಒಂದು ಮಾದರಿ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ಈ ಒಂದು ಮಾಡೆಲ್ನಲ್ಲಿ ನಿಮಗೆ ಏನಾಗುತ್ತದೆ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕ್ವಶನ್ಗಳು ಕೇಳ್ತಾರೆ. ಹಾಗಾಗಿ ಏನು ಮಾಡಿ, ನೀವು ಈ ಒಂದು ಮಾಡೆಲನ್ನು ಇಟ್ಟುಕೊಂಡು ಹೆಚ್ಚು ಅಧ್ಯಯನ ಮಾಡಿದ್ರೆ, ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ಗಣಿತ ವಿಷಯದಲ್ಲಿ ನೀವು ಹೆಚ್ಚಿನ ಅಂಕವನ್ನು ಪಡಿಬಹುದು. ಓಕೆ, ಬನ್ನಿ ಹಾಗಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ಬಿಡಿಸ್ತಾ ಹೋಗೋಣ. ಸರಿ, ಹಾಗಾದರೆ ನೋಡಿ, ಈಗ ಇಲ್ಲೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಈ ಇನ್ಸ್ಟ್ರಕ್ಷನ್ಗಳನ್ನು ಕರೆಕ್ಟಾಗಿ ಓದ್ಕೊಳ್ರಿ. ಇಲ್ಲಿ ನಾವು ಅಬ್ಜೆಕ್ಟಿವ್ ಕ್ವಶನ್ಗಳನ್ನು ಮೊದಲಿಗೆ ಬರ್ತವೆ, ಒಂದು ಅಂಕದ ಎಂಟು ಪ್ರಶ್ನೆಗಳು. ಓಕೆ, ಕ್ವಶನ್ ಏನಿದೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀಬೇಕು. ಓಕೆ, ಎಂಟು ಪ್ರಶ್ನೆಗಳು ಒಂದು ಅಂಕಕ್ಕೆ ಇರ್ತವೆ. ಇದು ಆಬ್ಜೆಕ್ಟಿವ್ ಕ್ವಶನ್. ಓಕೆ, ನೋಡ್ತೀರಾ ಇಲ್ಲಿ ಒಂದನೇ ಕ್ವಶನ್ ನೋಡಿ, ಐದರ ಘಾತ ಎರಡು ಇಂಟು ಎರಡು ಮತ್ತು ಎರಡರ ಘಾತ ಐದು ಇಂಟು ಐದರ ಮಸಾವು ಅಂತ ಕೇಳ್ತಾನೆ. ಅಂದರೆ ಈ ಎರಡು ಅಪವರ್ತನಗಳೇನು ಕೊಟ್ಟಿದ್ದಾನಲ್ಲ ಇವು, ಇವುಗಳ ಮಸ ಕಂಡುಹಿಡೀರಿ. ಮಹತ್ತಮ ಸಾಮಾನ್ಯ ಅಪವರ್ತನ ಯಾವುದು ಅಂತ ಕೇಳಿದ್ರೆ ನಿಮಗೆ ಗೊತ್ತಿದೆಯಲ್ಲ ಮಸ ಯಾವ ರೀತಿ ಕಂಡುಹಿಡಿತೀರಿ. ಈ ಅಪವರ್ತನ ಎರಡು ಗ ಐದರ ಘಾತ ಎರಡು ಮತ್ತು ಇಲ್ಲಿ ಐದರ ಘಾತ ಒಂದು ಇದೆ ಅಂದರೆ ನಮಗೆ ಚಿಕ್ಕದಾಗಿರುವಂಥದ್ದು ಯಾವುದು ಐದು. ಹಾಗೆ ಎರಡರ ಘಾತ ಎರಡು ಮತ್ತು ಎರಡರ ಘಾತ ಐದರಲ್ಲಿ ಯಾವ್ದು ಚಿಕ್ಕದಿದೆ, ಎರಡಿದೆ. ಹಾಗಾಗಿ ಎರಡು ಇಂಟು ಐದು ನಮಗೆ ಮಸ ಆಗ್ತದೆ. ಆಪ್ಷನ್ ಏನಿದು ಎ ನಮಗೆ. ಅಂದರೆ ಏನು ಬರೀಬೇಕು ನೀವು ವಿದ್ಯಾರ್ಥಿಗಳೇ, ಆಪ್ಷನ್ ಎ ಅಂತ ಬರೆದು ಟೂ ಇಂಟು ಫೈವ್ ಅಂತ ಆನ್ಸರನ್ನು ಕರೆಕ್ಟಾಗಿ ಬರೀಬೇಕು. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿದ್ರೆ, ಎರಡನೇದು ನೋಡಿ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ಅಂತ ಕೇಳ್ತಾನೆ. ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಕೇಳಿರುವಂಥದ್ದು. ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಸೂತ್ರ ನಿಮಗೆ ಗೊತ್ತಿರಬೇಕು, ಯಾವುದು? N into n plus one by two. ಯಾವುದು? ಆಪ್ಷನ್ ಸಿ ಇದೆ ನೋಡಿ. ನೀವು ಇಲ್ಲಿ ಆನ್ಸರ್ನಲ್ಲಿ ಬರೀಬೇಕಿತ್ತು, ಆಪ್ಷನ್ ಸಿ ಅಂತ ಬರೆದು option C n into n plus one by two ಅಂತ ಈ ರೀತಿ ಆನ್ಸರ್ ಬರೀಬೇಕು. ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡ್ತೀರಾ ಏನಿದೆ, A one x plus B one y plus C one equal to zero ಮತ್ತು A two x plus B two y plus C two equal to zero ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭವು ಉಂಟಾಗುವುದಿಲ್ಲ ಅಂತ ಕೇಳ್ತಾನೆ ನೋಡಿ ಕ್ವಶನ್. ಹೌದಾ? ಇದು ಒಂದೇ option A one by A two is not equal to B one by B two, ಇದು ಆಗ್ತದೆ. ಬಿ ಆಪ್ಷನ್ನು ಆಗ್ತದೆ, ಸಿ ಆಪ್ಷನ್ನು ಆಗ್ತದೆ. ಇಲ್ಲಿ A one is equal to A two, B one is equal to B two, C one is equal to C two, ಈ ಆಪ್ಷನ್ ನಮಗೆ ಉಂಟಾಗೋದಿಲ್ಲ ನೋಡಿ. ಹಾಗಾಗಿ ನೀವೇನು ಮಾಡಿ ಆಪ್ಷನ್ ಡಿಯನ್ನು ರೈಟ್ ಹಾಕಬೇಕು. ಆನ್ಸರ್ನಲ್ಲಿ ಆಪ್ಷನ್ ಡಿ ಅಂತ ಬರೆದು A one is equal to A two, B one equal to B two and C one equal to C two ಅಂತ ಬರೀಬೇಕು. ಸರಿ, ಥರ್ಡ್ ಆನ್ಸರ್ ಆಯ್ತು. ಈಗ ಫೋರ್ತ್ ಕ್ವಶನ್ ನೀವು ನೋಡಿದ್ರೆ ತುಂಬ ಸುಲಭವಾಗಿದೆ ಇದು ವಿದ್ಯಾರ್ಥಿಗಳು. ಬಹುಪದೋಕ್ತಿ ಅಧ್ಯಾಯದಲ್ಲಿ ನಕ್ಷೆಯಲ್ಲಿ ಕೊಟ್ಟಿರುವ y equal to P of x ಬಹುಪದೋಕ್ತಿಯ ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯು ಅಂತ ಕೇಳ್ತಾನೆ. ಈ ಶೂನ್ಯತೆಗಳ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ನಿಮ್ಗೆ ಗೊತ್ತಿದೆಯಲ್ಲ, ಎಕ್ಸ್ ಈ ರೀತಿ ಒಂದು ಚಿತ್ರ ಕೊಡ್ತಾನೆ. ಇಲ್ಲಿ ಎಕ್ಸ್ ಅಕ್ಷವನ್ನು ಈ ಒಂದು ರೇಖೆ ಎಷ್ಟು ಬಾರಿ ಛೇದಿಸಿದೆ ಅಂತ ನೋಡಬೇಕು ನೀವು. ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ನೋಡಿ, ಒನ್ ಟೂ ತ್ರೀ, ಮೂರು ಬಾರಿ ಛೇದಿಸಿದರೆ ಹಾಗಾಗಿ ಇದನ್ನು ಮೂರು ಶೂನ್ಯತೆಗಳು ಹೊಂದಿರ್ತದೆ. ಆಪ್ಷನ್ ಎಲ್ಲಿದೆ ನೋಡಿ, ಆಪ್ಷನ್ ಬಿ ಇಲ್ಲೇ ಇದೆ ನೋಡಿ. ಹಾಗಾಗಿ ನೀವು ಆನ್ಸರ್ನಲ್ಲಿ ಬಿ ಅಂತ ಬರೆದು ತ್ರೀ ಅಂತ ಬರೀಬೇಕು. ಓಕೆ, ಮೂರು ಶೂನ್ಯತೆಗಳು ಹೊಂದಿದೆ. ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಫಿಫ್ತ್ ಕ್ವಶನ್ ಏನಾಗಿದೆ ನೋಡಿ, x into x plus two equal to six, ಇದು ಒಂದು ಆಪ್ಷನ್ ಎನಲ್ಲಿ ರೇಖಾತ್ಮಕ ಸಮೀಕರಣ, ಬಿ ವರ್ಗ ಸಮೀಕರಣ, ಸಿ ಘನ ಬಹುಪದೋಕ್ತಿ, ಡಿ ವರ್ಗ ಬಹುಪದೋಕ್ತಿ ಅಂತ ಕೇಳ್ತಾನೆ. ಯಾವ ರೀತಿ ಇದೆ ಅಂತ ನೀವು ಬಿಡಿಸ್ಕೊಂಡ್ರೆ ಇದು ವರ್ಗ ಸಮೀಕರಣ ಆಗಿರ್ತದೆ ವಿದ್ಯಾರ್ಥಿಗಳು. X into x plus two equal to six ಅದನ್ನು ಸಾಲ್ವ್ ಮಾಡಿದ್ರೆ ಏನಾಗ್ತದೆ ನೋಡಿ, ಎಕ್ಸ್ ಎಕ್ಸ್ ಮಲ್ಟಿಪ್ಲೈ ಮಾಡಿ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಎಕ್ಸ್ ಇಂಟು ಟೂ ಗುಣಿಸಿದ್ರೆ ಟೂ ಎಕ್ಸ್ ಆಗ್ತದೆ. ಈ ಸಿಕ್ಸನ್ನು ಎಡಭಾಗದಲ್ಲಿ ನೀವು ತೆಗೆದುಕೊಂಡು ಬಂದರೆ ಮೈನಸ್ ಸಿಕ್ಸ್ ಈಕ್ವಲ್ ಟು ಏನಾಯಿತು, ಜೀರೋ ಆಯಿತು ಅಲ್ವಾ. ಇದು ವರ್ಗ ಸಮೀಕರಣ ತಾನೇ ಇದು. ಹಾಗಾಗಿ ಇದು ವರ್ಗ ಸಮೀಕರಣ ಅಂತ ಹೇಳಿದ್ರಿ. ಬಿ ಆಪ್ಷನ್ ಬಿ ಅಂತ ಬರೆದು ವರ್ಗ ಸಮೀಕರಣ ಅಂತ ನೀವು ಆನ್ಸರ್ ಬರೀಬೇಕು. ಓಕೆ, ಇಷ್ಟು ಬರೆದ್ರೆ ನಿಮಗೆ ಒನ್ ಫುಲ್ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿದ್ರೆ ಇಲ್ಲಿ ಚಿತ್ರದಲ್ಲಿ ತ್ರಿಭುಜ ಪಿ ಕ್ಯೂ ಆರ್ ಸ ಸಮರೂಪ ತ್ರಿಭುಜ ಎ ಬಿ ಸಿ ಆಗಿವೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ ಯಾವುದು ಅಂತ ಕೇಳ್ತಾನೆ. ಆಪ್ಷನ್ ಎನಲ್ಲಿ ಪಿ ಕ್ಯೂ ಮತ್ತು ಎ ಬಿ ಅಂತ. ಪಿ ಕ್ಯೂ ಮತ್ತು ಎ ಬಿ ನೋಡಿ, ಎರಡು ಅನುರೂಪ ಜೋಡಿಗಳಾಗ ಆಪ್ಷನ್ ಎನೇ ನಮಗೆ ಸರಿ ಉತ್ತರ ಆಗ್ತದೆ. ಆಪ್ಷನ್ ಎ ಪಿ ಕ್ಯೂ ಮತ್ತು ಎ ಬಿ ಅಂತ ಬರೀಬೇಕು. ಓಕೆ, ನೀವು ಬೇರೆ ಟ್ಯಾಲಿ ಮಾಡಿ ನೋಡ್ರಿ, ಯಾವುದು ಸರಿ ಹೊಂದೋದಿಲ್ಲ. ಪಿ ಕ್ಯೂ ಮತ್ತು ಎ ಬಿ ಕರೆಕ್ಟ್ ಆನ್ಸರ್ ಇರ್ತದೆ ಅಬ್ಜೆಕ್ಟಿವ್ನಲ್ಲಿ. ಈಗ ಸೆವೆಂತ್ ಕ್ವಶನ್ ನೀವು ನೋಡಿದ್ರೆ sine square A minus cos square A ಇದಕ್ಕೆ ಸಮವಾಗಿದೆ ಅಂತ ಕೇಳ್ತಾನೆ. One one minus two cos square ಎನ, one plus two cos square ಎನ, ಮೈನಸ್ ಒಂದು. ನಮಗೆ sine square A plus cos square A equal to ಒಂದು ಇದೆ ನೋಡಿ ಸೂತ್ರ ನಿತ್ಯ ಸಮೀಕರಣದಲ್ಲಿ. ಇಲ್ಲೇನು ಕೊಟ್ಟಿದ್ದಾನೆ, sine square A minus cos square A ಅಂತ ಕೊಟ್ಟಿದ್ದಾನಲ್ಲ, ಹಾಗಾಗಿ ನಾವು ಇದನ್ನು ಸ್ವಲ್ಪ ಬಿಡಿಸ್ಕೊಂಡ್ರೆ ಏನಾಗ್ತದೆ, ಆಪ್ಷನ್ ಬಿ ಸರಿ ಉತ್ತರ ಆಗ್ತದೆ. ಯಾವ ರೀತಿ ಅಂತ ಇಲ್ಲಿ ನೋಡೋಣ. Sine square A minus cos square A ಅಂತಿದೆಯಲ್ಲ, ಇಲ್ಲಿ ನಾವು ಸೈನ್ ಸ್ಕ್ವೇರ್ ಎ ಇದ್ದಲ್ಲಿ ಏನು ಬರಿಬೋದು ಹೇಳಿ, ಒನ್ ಮೈನಸ್ ಒನ್ ಮೈನಸ್ ಏನಂತ ಬರಿಬೋದು, one minus cos square A ಅಂತ ಬರಿಬೋದು ನೋಡಿ. ಯಾಕೆ, sine square A plus sine square A plus cos square A equal to ಒಂದು, ಇದು ನಿತ್ಯ ಸಮೀಕರಣ ಅಂತಾನೆ. ಈಗ ಸೈನ್ ಸ್ಕ್ವೇರ್ ಎ ಇದ್ದಲ್ಲಿ ಪ್ಲಸ್ ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಏನಾಗ್ತದೆ, ಮೈನಸ್ ಕಾಸ್ ಸ್ಕ್ವೇರ್ ಆಗ್ತದೆ. ಹಾಗಾಗಿ ಸೈನ್ ಸ್ಕ್ವೇರ್ ಎ ಇದ್ದಲ್ಲಿ one minus cos square A minus cos square A ಬರೆದಿದ್ದೀನಿ. ಓಕೆ, is equal to ಬರೆದ್ರೆ ಒಂದು ಮೈನಸ್ಸು ಮೈ ಎರಡು ಮೈನಸ್ ಅವಲ್ಲ two minus two cos square A ಬರ್ತದೆ ಆನ್ಸರ್ ಅಲ್ವಾ. ಇಲ್ಲಿ ನೋಡಿ ಬಂದಿದೆ. ಹಾಗಾಗಿ ಆಪ್ಷನ್ ಬಿನಲ್ಲಿ ನೀವೇನು ಬರೀಬೇಕು, one minus two ಕಾಸ್ ಸ್ಕ್ವೇರ್ ಎ ಅಂತ ಬರೀಬೇಕು. ಸೆವೆಂತ್ ಆನ್ಸರ್ ಇದು. ನೆಕ್ಸ್ಟ್ ನೋಡಿದ್ರೆ ಏಟ್ತ್, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತವು ಅಂತ ಕೇಳ್ತಾನೆ ನೋಡಿ. ಇದು ನೀವು ಸಂಭವನೀಯತೆ ಅಧ್ಯಾಯದಲ್ಲಿ ಬರುವಂಥದ್ದು, ಒಂದು ಮಾರ್ಕ್ಸ್ ಕಂಪಲ್ಸರಿ ಕ್ವಶನ್ ಇರ್ತದೆ. ಸಂಭವನೀಯತೆ ಮೊತ್ತ ಏನಾಗಿರ್ತದೆ? ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಯಾವಾಗಲೂ ನಮಗೆ ಒಂದಾಗಿರ್ತದೆ ನೋಡಿ. ಆಪ್ಷನ್ ಸಿನಲ್ಲಿ ಒಂದು ಅಂತ ಬರೀರಿ. ಓಕೆ ವಿದ್ಯಾರ್ಥಿ, ಇಷ್ಟು ಎಂಟು ಅಂಕಗಳೇನು ಅಬ್ಜೆಕ್ಟಿವ್ ಕ್ವಶನ್ ಇರ್ತವೆ. ಇನ್ನು ಎಂಟು ಡಿಸ್ಕ್ರಿಪ್ಟಿವ್ನಲ್ಲಿ ಇರ್ತವೆ ವಿದ್ಯಾರ್ಥಿಗಳೇ. ಎರಡನೇ ಮೇನ್ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಅಂತ ಎಂಟು ಪ್ರಶ್ನೆ ಒಂದು ಅಂಕಕ್ಕೆ, ಇವು ಡಿಸ್ಕ್ರಿಪ್ಟಿವ್ ನೀವು ಸಾಲ್ವ್ ಮಾಡಬೇಕು, ಒಂದು ಅಂಕದಲ್ಲಿ ಬರೀಬೇಕಾಗ್ತದೆ. ನೈನ್ತ್ ಕ್ವಶನ್ ನೋಡಿ, two x plus b b y equal to eight ಮತ್ತು two into two x plus three y equal to sixteen ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಯಾವ ರೀತಿ ಮಾಡಬೇಕಿಲ್ಲಿ ನೀವು ನಮಗೆ ಸೊಲ್ಯೂಷನಲ್ಲಿ ಇದನ್ನು ಬರ್ಕೊಳ್ಳೋಣ, ಆನ್ಸರ್ ಬರೀಬೇಕಾಗಿದೆ. ಒಂದೇ ಸಮೀಕರಣ ಕೊಟ್ಟಿದ್ದಾನೆ, ಯಾವುದು? Two x plus b y equal to eight ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ಎರಡನೇ ಸಮೀಕರಣವನ್ನು ಇದು ಬಿಡಿಸ್ಕೊಳ್ಳೋಣ. ಬ್ರ್ಯಾಕೆಟ್ ಬಿಡಿಸಿದ್ರೆ ಏನಂತ, ಟೂ ಇಂಟು ಟೂ ಮಾಡಿದ್ರೆ four x plus two into three ಮಾಡಿದ್ರೆ six y, okay, equal to sixteen ಆಗ್ತದೆ. ಇದನ್ನು ನಾವು ಅನುಪಾತಕ್ಕೆ ಹೋಲಿಸ್ಕೊಂಡ್ರೆ ಎ ಒನ್ ಬೆಲೆ ಎಷ್ಟಾಗ್ತದೆ ನೋಡಿ, a one equal to two ಆಗ್ತದೆ, ಬಿ ಒನ್ ಈಕ್ವಲ್ ಟು ಎಷ್ಟು ಬಿನೇ ಆಗ್ತದೆ. ಇಲ್ಲಿ ಸಿ ಒನ್ ಈಕ್ವಲ್ ಟು ಇದು ಬಲಭಾಗದಿಂದ ಎಡಭಾಗಕ್ಕೆ ಬಂದರೆ ಮೈನಸ್ ಏಟ್ ಆಗ್ತದೆ ನೋಡಿ, ಹಾಗಾಗಿ ಸಿ ಒನ್ ಬೆಲೆ ಮೈನಸ್ ಏಟು. ಈಗ ಎ ಟು ಅಂದರೆ ಎರಡನೇ ಸಮೀಕರಣ ನೋಡ್ತೀರಿ ನೀವು, ಎ ಟು ಎಷ್ಟದ ಫೋರು, ಬಿ ಟು ಎಷ್ಟಾಗ್ತದೆ ನೋಡಿ ಸಿಕ್ಸು, ಸಿ ಟು ಎಷ್ಟಾಗ್ತದೆ ಮೈನಸ್ ಸಿಕ್ಸ್ಟೀನ್ ಆಗ್ತದೆ, ಯಾಕೆ ಎಡಭಾಗದಲ್ಲಿ ತೆಗೆದುಕೊಂಡ್ರೆ. ಓಕೆ, ಅನುಪಾತವನ್ನು ನಾವು ಹೋಲಿಸಿದ್ರೆ ಏನು ಹೇಳಿ ನೋಡಿ, ರೇಖಾತ್ಮಕ ಸಮೀಕರಣ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದಾರೆ. ಅನೇಕ ಪರಿಹಾರಗಳು ಯಾವ ರೀತಿ ಇರ್ತವೆ ನೋಡಿ, ಅದರ ಅನುಪಾತ ಏನಿದೆ, a one by a two equal to b one by b two equal to c one by c two. ಮೂರು ಅನುಪಾತಗಳೇನಾಗಿರ್ತವೆ ಸಮನಾಗಿರ್ತವೆ. ಈಗ ನಾವು ಬಿ ಬೆಲೆ ಕಂಡುಹಿಡಿಬೇಕಾಗಿದ್ದಲ್ಲ, ಯಾವುದಾದ್ರೂ ಎರಡು ಅನುಪಾತದ ಬೆಲೆಗಳನ್ನು ಆದೇಶ ಮಾಡಿರಿ ನೀವು. A one by a two ಎಷ್ಟಾಗ್ತದೆ ನೋಡಿರಿ, ಎ ಒನ್ ಟೂ ಆಯಿತು, ಎ ಟು ಎಷ್ಟಾದ ನೋಡಿ ಫೋರ್ ಇದೆ. B one by B two ಮಾಡಿದ್ರೆ ಬಿ ಒನ್ ಬೆಲೆ ಬಿ ಇದೆ, ಬಿ ಟು ಬೆಲೆ ಎಷ್ಟಿದೆ ನೋಡಿ ಸಿಕ್ಸ್ ಇದೆ. ಓಕೆ, ಇದು ನಾವು ಡಿವೈಡ್ ಮಾಡಿದ್ರೆ ಎರಡು ಒಂದಲೇ ಎರಡು ಎರಡು ನಾಲ್ಕು ಆಗ್ತದೆ, ಒನ್ ಬೈ ಟು ಇಲ್ಲಿ ಬಂತು, ಬಿ ಬೈ ಸಿಕ್ಸ್ ಬರ್ತದೆ. ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡ್ರಿ ಆನ್ಸರು, ಬಿಗೆ ಎರಡು ಗುಣಿಸಿದ್ರು ಟು ಬಿ ಆಯಿತು, equal to six into one ಮಾಡಿದ್ರೆ ಸಿಕ್ಸ್ ಆಗ್ತದೆ. ನಾವು ಬಿ ಕಂಡುಹಿಡಿಬೇಕಾಗಿದೆ ಅಲ್ವಾ, ಬಿ ಕಂಡುಹಿಡಿಬೇಕಾದ್ರೆ ಬಿ ಈಕ್ವಲ್ ಟು ಏನು ಮಾಡಿದ್ರೆ ಸಿಕ್ಸ್ ಬೈ ಟೂ ಮಾಡಿದ್ರೆ ಎರಡು ಒಂದಲೇ ಎರಡು ಮೂರಲೆ ಆರು ಅಂದರೆ ಬಿ ಬೆಲೆ ಎಷ್ಟಾಗ್ತದೆ ನೋಡಿ ವಿದ್ಯಾರ್ಥಿಗಳೇ, ಮೂರು ಆಗ್ತದೆ. ಸರಿ, ಈ ರೀತಿ ನಾವು ಅನೇಕ ಪರಿಹಾರಗಳು ಕೊಟ್ಟಿದ್ದಾಗ ಆಗ ಈ ಒಂದು ಅನುಪಾತನ ಬರ್ಕೊಂಡು ಇದನ್ನು ಬಿಡಿಸ್ಬೇಕು. ಸರಿ, ಆನ್ಸರ್ ನೀವು ಡೈರೆಕ್ಟ್ ಬರೆದ್ರೂ ಸಹ ನಿಮಗೆ ಆನ್ಸರ್ ಸಿಕ್ಬಿಡ್ತದೆ, ಮಾರ್ಕ್ ಸಿಗ್ತದೆ. ನೆಕ್ಸ್ಟ್ ಟೆಂತ್ ಕ್ವಶನ್ ನೋಡಿ, P of x equal to ಐದು ಎಕ್ಸ್ ಘಾತ ಮೂರು ಮೈನಸ್ ಮೂರು x square plus twelve x minus eight ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಅಥವಾ ಮಹತ್ತಮ ಘಾತ ಬರೆಯಿರಿ. ತುಂಬ ಈಸಿಯಾಗಿರುವಂಥ ಕ್ವಶನ್ ಇರ್ತದೆ, ಒಂದು ಅಂಕಕ್ಕಿದು ಬಹುಪದೋಕ್ತಿಯಲ್ಲಿ ಕಂಪಲ್ಸರಿ ಕೇಳ್ತಾರೆ. ನಾವು ಯಾವ ರೀತಿ ಬರೀಬೇಕು ನೀವು ಡಿಗ್ರಿ? ಈ ಬಹುಪದೋಕ್ತಿ ನೋಡಿದಾಗ ಚರಾಕ್ಷರ ಯಾವುದು ಎಕ್ಸ್ ಇದೆಯಲ್ಲ ಅದ್ರ ಗರಿಷ್ಠ ಘಾತ ನೋಡ್ಬೇಕು, ಅಂದರೆ ಹೆಚ್ಚಿನ ಘಾತ ಯಾವುದದ. ಇಲ್ಲಿ ಎಕ್ಸ್ ಘಾತ ಮೂರು ಅದ, ಇಲ್ಲಿ ಎಕ್ಸ್ ಘಾತ ಎರಡು ಅದ, ಇಲ್ಲಿ ಎಕ್ಸ್ ಘಾತ ಒಂದಿದೆ. ಯಾವ್ದು ದೊಡ್ಡದಿದೆ ಅಂದರೆ ಮೂರು ದೊಡ್ಡದಾಗಿದೆಯಲ್ಲ, ಹಾಗಾಗಿ ಡಿಗ್ರಿ ಅಥವಾ ಮಹತ್ತಮ ಘಾತ ಎಷ್ಟು ಮೂರು ಅಂತ ಬರೀರಿ. ಭಾಳ ಸುಲಭವಾದ ಅಂತ ಆನ್ಸರ್ ಇದು. ನೆಕ್ಸ್ಟ್ ನೀವು ಯಾವುದು ಲೆವೆಂತ್ ಕ್ವಶನ್ ನೋಡಿ, Sine A equal to root three by two ಮತ್ತು cos A equal to one by two ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಓಕೆ, ನಮಗೆ ಯಾವ ರೀತಿ ಇದನ್ನು ಬರೀಬೇಕು ಸೊಲ್ಯೂಷನಲ್ಲಿ? ಟ್ಯಾನ್ ಎ ನಮಗೆ ಸೂತ್ರ ಗೊತ್ತಿರಬೇಕು ನೋಡಿ. ಟ್ಯಾನ್ ಎ ಈಕ್ವಲ್ ಟು ಏನಿದೆ ಸೂತ್ರ ಹೇಳ್ರಿ? Very good, sine A divided by cos A, ಇದು ನಮಗೆ ಸೂತ್ರ. ಈ ಫಾರ್ಮುಲಾ ನಿಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ಆಲ್ರೆಡಿ ಸೈನು ಮತ್ತು ಕಾಸ್ ವ್ಯಾಲ್ಯೂ ಕೊಟ್ಟಿದ್ದಾನೆ, ಆ ವ್ಯಾಲ್ಯೂಗಳನ್ನು ಇದ್ರ ಸೂತ್ರದಲ್ಲಿ ತುಂಬಿ ಇದನ್ನು ಬಿಡಿಸೋಣ. ಸೈನ್ ಎ ಬೆಲೆ ಎಷ್ಟಾದ? ರೂಟ್ ತ್ರೀ ಬೈ ಟೂ ಇದೆ, ಡಿವೈಡೆಡ್ ಬೈ ಕಾಸ್ ಎ ಬೆಲೆ ಒನ್ ಬೈ ಟೂ ಇದೆ. ಈ ಟೂ ಟೂ ಗೆಟ್ ಕ್ಯಾನ್ಸಲ್ ಆದರೆ ಏನು ಉಳಿತದೆ? ರೂಟ್ ತ್ರೀ ಆಗ್ತದೆ. ಅಂದರೆ ಟ್ಯಾನ್ ಎ ಬೆಲೆ ಎಷ್ಟು? ರೂಟ್ ತ್ರೀ ಅಂತ ಬರೆದ್ರೆ ಮುಗೀತು ವಿದ್ಯಾರ್ಥಿಗಳು. ರೂಟ್ ತ್ರೀ ಬೈ ಒನ್ ಆದರೆ ನಮಗೆ ರೂಟ್ ತ್ರೀ ಅಂತ ತೆಗೆದುಕೊಳ್ತೀವಿ. ನೆಕ್ಸ್ಟ್ ನೀವು ನೋಡಿದ್ರೆ ಯಾವುದು ಇಲ್ಲಿ ಟ್ವೆಲ್ ಕ್ವಶನ್ ನೋಡಿ. ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ ಅಂತ. ಇದಕ್ಕೆ ನಿಮಗೆ ಆನ್ಸರ್ ಗೊತ್ತಿದೆ ಸರ್. ಆನ್ಸರ್ ಏನು? ಮೂರು ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ ಎರಡು ಸರಾಸರಿ ಅನ್ನುವಂಥದ್ದು ಒಂದು ಫಾರ್ಮುಲಾ. ಇದನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ನೀವು ತರ್ಟೀನ್ ಕ್ವಶನ್ ನೋಡಿದ್ರೆ x plus one by two equal to three by x ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ತಾರೆ ನೋಡಿ ವಿದ್ಯಾರ್ಥಿ. ಆದರ್ಶ ರೂಪ, ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೀಬೇಕು. ಯಾವ ರೀತಿ ಬರೀತೀರಾ ಗೊತ್ತಿದೆ ನಿಮಗೆ. ಇದಕ್ಕೆ ಓರೆ ಗುಣಾಕಾರ ಮಾಡಿದ್ರೆ ಎಕ್ಸ್ ಇಂಟು ಏನಾಗ್ತದೆ ನೋಡಿ, ಎಕ್ಸ್ ಪ್ಲಸ್ ಒನ್ ಬರ್ಕೋತೀರಾ, equal to three into two, three into two ಬರ್ಕೋತೀರಾ ಓರೆ ಗುಣಾಕಾರದಲ್ಲಿ. ಈ ಬ್ರ್ಯಾಕೆಟನ್ನು ಬಿಡಿಸಿದ್ರೆ ನಾವು ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ ನೋಡಿ, x square plus x into one ಮಾಡಿ ಎಕ್ಸ್ ಆಯಿತು, ಈಕ್ವಲ್ ಟು ಮೂರೆರಡು ಆರು ಆಗ್ತದೆ. ಇವು ಆರನ್ನು ನಾವು ಎಡಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ ನೋಡಿ, ಮತ್ತು x square plus x plus x ಇದ್ದಿದ್ದು minus x equal to zero. ಇದು ಆದರ್ಶ ರೂಪದ ಆಯಿತಾ? ಓಕೆ, ಈ ರೀತಿ ಬರೀರಿ, ನಿಮಗೆ ಒಂದು ಅಂಕ ಬರ್ತದೆ ಇಲ್ಲಿ. ನೆಕ್ಸ್ಟ್ ತರ್ಟೀನ್ ಕ್ವಶನ್ ಆಯ್ತಲ್ಲ. ಈ ಫೋರ್ಟೀನ್ ನೀವು ನೋಡಿದ್ರೆ ಇದು ನೋಡಿ, ಮೂಲ ಬಿಂದುವಿನಿಂದ ಸಿಕ್ಸ್ ಕಾಮ ಏಟ್ ಬಿಂದುವಿರುವ ದೂರವನ್ನು ಕಂಡುಹಿಡಿಯಿರಿ. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕೇಳಿರುವಂಥದ್ದು. ಓಕೆ, ಸೊಲ್ಯೂಷನ್ನಲ್ಲಿ ಬರೆಯೋಣ. ಆನ್ಸರ್ ಏನಿದೆ? ಮೂಲ ಬಿಂದು ಬಿಂದುಗಳು ಕೊಟ್ಟಿದ್ದಾರೆ. ಮೂಲ ಬಿಂದುವಿನಿಂದ ಆರು ಕಾಮ ಎಂಟು ಬಿಂದು, ಇದು ನಾವು ಎಕ್ಸ್ ವೈ ಆಗಿರಲಿ ಅಂತ ಹೇಳೋಣ. ನಮಗೆ ಮೂಲ ಬಿಂದು ಎ ಅಂತ ಇದನ್ನು ತಿಳ್ಕೊಂಡ್ರೆ, ಬಿಂದು ಎ ಅಂತ ತಿಳ್ಕೊಂಡ್ರೆ ಮೂಲ ಬಿಂದುವಿನಿರುವಂಥ ಸೂತ್ರ ಏನದ? O equal to square root of, ಸೂತ್ರ ಗೊತ್ತಿರಲಿ ನಿಮಗೆ, x square plus y square. ಇದು ಮೂಲ ಬಿಂದುವಿನಿಂದ ಇರುವ ದೂರ ಕಂಡುಹಿಡಿಯುವಂಥ ಸೂತ್ರ ನೋಡಿ ಇದು. ಓಕೆ, ಈ ಸೂತ್ರದಲ್ಲಿ ನೀವು ಬೆಲೆ ಹಾಕೋಣ. ಎಕ್ಸ್ ಬೆಲೆ ಏನು ತಿಳಿಯೋಣ? ಎಕ್ಸ್ ಎಕ್ಸ್ ಬೆಲೆ ಆರು, ವೈ ಬೆಲೆ ಎಂಟಿದೆ. ಎಕ್ಸ್ ಇದ್ದಲ್ಲಿ ಆರು ಸ್ಕ್ವೇರ್ ಪ್ಲಸ್ ಎಂಟು ಸ್ಕ್ವೇರ್ ಮಾಡ್ತೀರಲ್ವ? ಆರರ ವರ್ಗ ಗೊತ್ತಿದೆ, ಆರರಲ್ಲೇ ಮೂವತ್ತಾರು, ಹಾಗೆ ಎಂಟರ ವರ್ಗ ಎಷ್ಟು? ಅರವತ್ತ್ನಾಲ್ಕು. ಎರಡನ್ನು ಕೂಡಿಸ್ರಿ ನೀವು, ಎಷ್ಟಾಗ್ತದೆ ನೋಡಿ, ಅರವತ್ತ್ನಾಲ್ಕು ಮೂವತ್ತಾರನ್ನು ಕೂಡಿದ್ರೆ ನಮಗೆ ನೂರಾಗ್ತದೆ. ಈಗ ನೂರರ ವರ್ಗಮೂಲ, ನೂರರ ವರ್ಗಮೂಲ ಎಷ್ಟು? ಹತ್ತು. ಅಂದರೆ ಹತ್ತು ಮಾನಗಳು. ಓಕೆ, ಹತ್ತು ಮಾನಗಳು ಅಂತ ಬರೀರಿ. ಮೂಲ ಬಿಂದುವಿನಿಂದ ಇರುವ ದೂರ ಹತ್ತು ಮಾನಗಳು. ನೆಕ್ಸ್ಟ್ ನೀವು ಇಲ್ಲಿ ನೋಡಿದ್ರೆ ಫಿಫ್ಟೀನ್ ಕ್ವಶನ್ ಇದೆ. ಚಿತ್ರದಲ್ಲಿ ತ್ರಿಭುಜ ಪಿ ಒ ಕ್ಯೂ ಸ ಸಮರೂಪ ತ್ರಿಭುಜ ಆರ್ ಒ ಎಸ್ ಮತ್ತು ಪಿ ಕ್ಯೂ ಸಮಾಂತರ ಎಸ್ ಆರ್ ಆಗಿದೆ. ಪಿ ಕ್ಯೂ ಅನುಪಾತ S R is equal one by two one is to two ಆದರೆ ಓ ಎಸ್ ಅನುಪಾತ ಒ ಕ್ಯೂ ಅನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾನೆ. ಎರಡು ತ್ರಿಭುಜಗಳು ಕೊಟ್ಟಿದ್ದಾನೆ ಇಲ್ಲಿ, ಇವುಗಳ ಸಮರೂಪದಲ್ಲಿದ್ದಾವೆ. ಇವುಗಳ ಅನುಪಾತ ಕೊಟ್ಟಿದ್ದಾನೆ, ಬಾಹುಗಳ ಅನುಪಾತ ಪಿ ಕ್ಯೂ ಅನುಪಾತ S R is one one is to two ಅದ. ಇದನ್ನು ಬರೆಯೋಣ ಇಲ್ಲಿ, ಯಾವ ರೀತಿ ಬರೆಸ್ಬೇಕಂತ ನೋಡಿ ಇಲ್ಲಿ.
ಪಿ ಕ್ಯೂ ಅನುಪಾತ ಅಂದ್ರೆ P Q by S R, P Q by S R equal to ಯಾವುದಿಲ್ಲಿ P Q by S R ಆದರೆ ನಾವು ಕಂಡುಹಿಡಿಬೇಕಾದ ಓ ಎಸ್ ಓ ಕ್ಯೂ ಕಂಡುಹಿಡಿಬೇಕು. ಓ ಎಸ್ ಓ ಕ್ಯೂ ಅಂದ್ರೆ ಚಿಕ್ಕ ಚಿಕ್ಕ ತ್ರಿಭುಜ ಯಾವುದು? O Q by O S ಅಂತ ತಿಳ್ಕೊಂಡು O Q by O S. P Q by S R ಕೊಟ್ಟಿದ್ದಾನೆ. ಎಷ್ಟು ನೋಡಿ ಅನುಪಾತ ಒನ್ ಒನ್ ಇಷ್ಟು ಟು ಅದಂದ್ರೆ ಒನ್ ಬೈ ಟು ಅಂತ ಬರೆಯೋಣ. ಈಗ O Q by O S ಆಗಿ ಬರೆಯೋಣ. ನಮಗೆ O Q by O S, O S by O Q ಬೇಕಂದರೆ ಓ ಎಸ್ ಏನು ಮಾಡೋಣ, ಮೇಲೆ ತೆಗೆದುಕೊಂಡು ಹೋಗೋಣ. ಅಂದರೆ ಟೂ ಬೈ ಒನ್ ಆಗ್ತದೆ. ಅಂದರೆ O S by O Q ಅಂತ ಬರಿಬೋದಾ? ಓಕೆ, ಅಂದ್ರೆ ಇದರ ಅರ್ಥ ಏನು? ಓ ಎಸ್ ಅನುಪಾತ ಓ ಕ್ಯೂ ಈಕ್ವಲ್ ಟು ಏನು ಬರಿಬೋದು? ಟೂ ಅನುಪಾತ ಒಂದು ಅಂತ ಬರಿಬೋದು, ಎರಡು ಅನುಪಾತ ಒಂದು. ಈ ರೀತಿ ಇದನ್ನು ಸಾಲ್ವ್ ಮಾಡಿ. ಸೊ ನೆಕ್ಸ್ಟ್ ನೀವು ನೋಡಿದ್ರೆ ಸಿಕ್ಸ್ಟೀನ್ ಕ್ವಶನ್ ಇದೆ ನೋಡಿ. ಆ ಒಂದು ಅಂಕದಲ್ಲಿ ಕೊನೆಯ ಪ್ರಶ್ನೆ ಇದು. ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿಯು ನಲವತ್ನಾಲ್ಕು ಸೆಂಟಿಮೀಟರ್ ಮತ್ತು ಅದರ ಎತ್ತರವು ಹತ್ತು ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ ವಿದ್ಯಾರ್ಥಿ. ಓಕೆ, ಯಾವ ರೀತಿ ಬರೀತೀರಿ? ಪರಿಧಿ ಕೊಟ್ಟದನ, ವೃತ್ತಾಕಾರದ ಪಾದದ ಪರಿಧಿ, ಪರಿಧಿ ಬರ್ಕೊಳ್ಳೋಣ. ಅದು ಪರಿಧಿ ಎಷ್ಟಿದೆ? ಪರಿಧಿಯ ಸೂತ್ರ ಗೊತ್ತಿರಬೇಕು ನಿಮಗೆ. ಯಾವುದು? ಟೂ ಪೈ ಆರ್. ಎಷ್ಟದು? ನಲವತ್ನಾಲ್ಕು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ ಆಲ್ರೆಡಿ ಪರಿಧಿ. ಎತ್ತರ ಕೊಟ್ಟಿದ್ದಾನೆ ಎಚ್ ಎಷ್ಟು? ಹತ್ತು ಸೆಂಟಿಮೀಟರ್. ಈಗ ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ, ಆ ಸೂತ್ರ ಗೊತ್ತಿರಬೇಕು ನಿಮಗೆ. ಯಾವುದು? ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ಅಥವಾ ವಕ್ರ ಮೇಲ್ಮೈ ಎರಡು ಒಂದೇ ನೋಡಿ. ಸಿಲಿಂಡರ್ನ ವಕ್ರ ಮೇಲ್ಮೈ ಅಥವಾ ಪಾರ್ಶ್ವ ಮೇಲ್ಮೈ ಯಾವುದಾನು ಬ ಎರಡು ಒಂದೇ ಆನ್ಸರ್. ಮೇಲ್ಮೈ ವಿಸ್ತೀರ್ಣ. ಓಕೆ ವಿದ್ಯಾರ್ಥಿಗಳೇ, ಸೂತ್ರ ಏನಿದೆ? ಟೂ ಪೈ ಆರ್ ಎಚ್, ಈ ಸೂತ್ರ ಇದೆ ನಮಗೆ. ಓಕೆ, ಟೂ ಪೈ ಆರ್ ಅಂದರೆ ಅದು ಪರಿಧಿ ಇಲ್ಲಿ ಗೊತ್ತಿದೆ ನಮಗೆ. ಟೂ ಪೈ ಆರ್ ಎಷ್ಟು? ನಲವತ್ನಾಲ್ಕು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಅಂದರೆ ಟೂ ಪೈ ಆರ್ ಇದ್ದಲ್ಲಿ ಎಷ್ಟು ಬರೀರಿ? ನಲವತ್ನಾಲ್ಕು ಬರೆಯೋಣ. ಇಂಟು ಹಾಕೋಣ. ಎಚ್ ಇದ್ದಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟ್ರ್ ಎತ್ತರ ಕೊಟ್ಟಿದ್ದಾರೆ, ಎಚ್ ಹತ್ತು ಬರೆಯೋಣ. ಈಗ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಆಗ್ತದೆ? ನಾಲ್ಕುನೂರ ನಲವತ್ತು ಸೆಂಟಿಮೀಟ್ರ್ ಸ್ಕ್ವಯರ್. ಓಕೆ, ಇಷ್ಟು ಹದಿನಾರು ಪ್ರಶ್ನೆಗಳಿಗೆ ನಾವು ಈಗಾಗಲೇ ಸಾಲ್ವ್ ಮಾಡಿದ್ದೀವಿ ವಿದ್ಯಾರ್ಥಿಗಳು. ಇದು ಒಂದು ಅಂಕದ ಮುಗೀತು. ಈಗ ನೆಕ್ಸ್ಟ್ ನೆಕ್ಸ್ಟ್ ಮೇನ್ ಥರ್ಡ್ ಕ್ವಶನ್ಗಳೇನಿದ್ದಾವೆ ಅಂದರೆ ಎರಡು ಅಂಕದ ಪ್ರಶ್ನೆಗಳಿರ್ತವೆ. ಅವು ಸಹ ನಮಗೆ ಎಂಟು ಪ್ರಶ್ನೆಗಳಿರ್ತವೆ. ಮೇನಲ್ಲಿರುವಂಥ ಎರಡು ಅಂಕದ ಪ್ರಶ್ನೆಗಳನ್ನು ನಾವು ಮುಂದಿನ ವೀಡಿಯೋದಲ್ಲಿ ಆನ್ಸರ್ಗಳನ್ನು ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.